ಸಂಘಟನೆಯ ಶಕ್ತಿಗೆ ದೈವಜ್ಞ ಸಮಾಜ ಸಾಕ್ಷಿಯಾಗಿದೆ ಎಂದ ಶಾಸಕ ಎ.ಎಸ್.ಪೊನ್ನಣ್ಣ. ವಿರಾಜಪೇಟೆಯ ನಿಸರ್ಗ ಬಡಾವಣೆಯಲ್ಲಿ ನಿರ್ಮಾಣಗೊಂಡಿರುವ ಕಲ್ಯಾಣ ಮಂಟಪ ಉದ್ಘಾಟಿಸಿದ ಶಾಸಕರು. ಸಮಾಜದ ಅಭಿವೃದ್ಧಿಗೆ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ ಕ್ಷೇತ್ರದ ಶಾಸಕ ಎ.ಎಸ್.ಪೊನ್ನಣ್ಣ. ದೈವಜ್ಞ ಸಮಾಜದ ಅಧ್ಯಕ್ಷರಾದ ಉಲ್ಲಾಸ್ ಸಿ.ಶೇಟ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಸಮಾಜ ಬಾಂಧವರು. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಮಾಜಿ ಎಂಎಲ್ಸಿ ಅರುಣ್ ಮಾಚಯ್ಯ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ತಮಗೆಲ್ಲರಿಗೂ ಕೂಡ ಈ ಒಂದು ಸುಂದರವಾದಂಥ ಕಟ್ಟಡದ ಉದ್ಘಾಟನೆಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಲವಾರು ಸಮಾಜಗಳು ಬಹುಶಃ ಇಂಥ ಒಂದು ಸಮುದಾಯ ಭವನ ತಮಗೂ ಕೂಡ ಇರಬೇಕು ಅಂತ ಹೇಳಿ ಕನಸು ಕಾಣ್ತಾ ಇದ್ದಾರೆ. ಆದರೆ ತಾವುಗಳು ತಮ್ಮ ಎಲ್ಲ ಸಮಾಜದ ಅಧ್ಯಕ್ಷತೆಯನ್ನು ವಹಿಸಿದಂಥ ಹಲವಾರು ಹಿರಿಯರು ಬಹುಶಃ ದಶಕಗಳ ಶ್ರಮೆಯ ನಂತರ ಈ ಒಂದು ಸುಂದರವಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀರಿ. ತಮಗೆಲ್ಲರಿಗೂ ಕೂಡ ಸಮಾಜದ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನನ್ನ ಏನು ದುಡ್ಡು ಕೇಳಿಲ್ಲ ಅವರು, ತಾವೇ ತಮ್ಮ ಹತ್ರ ಎಲ್ಲ ಭವಿಷ್ಯ ಮತ್ತು ಎಲ್ಲ ದಾನಿಗಳ ಹತ್ರ ಹಣವನ್ನು ಪಡೆದು ಈ ಕಟ್ಟಡದ ನಿರ್ಮಾಣವನ್ನು ಮಾಡಿದ್ದಾರೆ. ಇವತ್ತು ವೇದಿಕೆಯಲ್ಲಿ ಕೂತಾಗ ದುಡ್ಡು ಕೇಳಿದ್ದಾರೆ, ನಿರ್ಮಾಣಕ್ಕೆ ಯಾವುದು ಕೂಡ ದುಡ್ಡನ್ನು ಅವ್ರು ಕೇಳಿಲ್ಲ. ಆದರೆ ಸಾಧಾರಣವಾಗಿ ನಾನು ನೋಡ್ದಂಗೆ ಎಲ್ಲೋ ರಾಜ್ಯದ ಅಂದರೆ ರಾಜ್ಯಾಂಗದ ಆರ್ಥಿಕ ಸಹಾಯವನ್ನು ಬಯಸ್ತಾರೆ. ಆದರೆ ತಾವುಗಳು ತಮ್ಮ ಸ್ವಂತ ಶಕ್ತಿಯಿಂದ ಈ ಕಟ್ಟಡ ನಿರ್ಮಾಣವನ್ನು ಮಾಡೋದನ್ನು ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಸಣ್ಣ ಸಂಖ್ಯೆಯಲ್ಲಿ ಕೊಡಗಿನಲ್ಲಿ ವಾಸವಾಗಿರುವಂಥ ತಮ್ಮ ಸಮುದಾಯ ಸಮಾಜದ ಎಲ್ಲ ಸದಸ್ಯರು ಕೂಡ ಜೊತೆ ಸೇರಿ ಕೈ ಜೋಡಿಸಿ ಈ ಒಂದು ಕಾರ್ಯವನ್ನು ಪೂರೈಸಿದ್ದೀರಿ ಅಂತ ಕೂಡ ನನಗೆ ಇವತ್ತು ಅನಿಸ್ತಾ ಇದೆ. ಅದರಿಂದ ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮಗೂ ಕೂಡ ವಿರಾಜಪೇಟೆನಲ್ಲಿ ಭಾಳ ಅವಶ್ಯಕ ಇತ್ತು ಇಂಥ ಒಂದು ಸಮುದಾಯ ಭವನ. ಇದರಿಂದ ಇದನ್ನು ಬಳಸ್ಕೊಳ್ಳಿಕ್ಕೆ ತಾವು ಅವಕಾಶ ಮಾಡಿಕೊಡ್ತೀರಾ ಅಂತ ಕೂಡ ಭಾವಿಸ್ತಾ ಇದ್ದೀನಿ. ಬಾಡಿಗೆ ಇದೆಯಾ? ಬಾಡಿಗೆ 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 ಇಲ್ಲದೆ ಕೊಟ್ಟರೆ ಇನ್ನೂ ಒಳ್ಳೆಯದು ನಮಗೆ. ಆದರೂ ಒಂದು ಎಲ್ಲ ವಿವಿಧ, ನಮ್ಮ ದೇಶದ ವಿಶೇಷ ಏನಂತ ಹೇಳಿದ್ರೆ ವಿವಿಧತೆಯಲ್ಲಿ ಏಕತೆ. ಎಲ್ಲ ಸಣ್ಣ ಸಣ್ಣ ಸಮುದಾಯಗಳು ಸಂಖ್ಯೆನಲ್ಲಿ ಬಹಳ ಸಣ್ಣದು, ಆ ತಮ್ಮ ತಮ್ಮ ಆಚಾರ ವಿಚಾರಗಳು, ತಮ್ಮದೇ ಆದಂಥ ಸಂಪ್ರದಾಯ, ತಮ್ಮದೇ ಆದಂಥ ಉಡುಪು, ತಮ್ಮದೇ ಆದಂಥ ಆಹಾರ ಪದ್ಧತಿ, ಸಂಸ್ಕೃತಿ, ಸಾಹಿತ್ಯ, ಇವೆಲ್ಲವನ್ನು, ಭಾಷೆ, ಇದೆಲ್ಲದರ ಮಧ್ಯದಲ್ಲೂ ಕೂಡ ನಾವೆಲ್ಲ ಒಂದೇ ಅಂತ ಹೇಳುವಂಥ ಮನೋಭಾವದಲ್ಲಿ ನಾವು ಈ ದೇಶದಲ್ಲಿ ಬದುಕ್ತಾ ಇದ್ದೀವಲ್ಲ, ಅದೇ ದೊಡ್ಡ ಒಂದು ವಿಶೇಷತೆ ಈ ದೇಶದ. ಅದರಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಕೂಡ ಶುಭವನ್ನ ಕೂಡ ಕೋರ್ಲಿಕ್ಕೆ ಇವತ್ತು ಬಯಸ್ತಾ ಇದ್ದೀನಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಣ್ಣ ಸಮುದಾಯಗಳ ಧ್ವನಿ ಎಲ್ಲೋ ಕೆಮ್ಮೊಮ್ಮೆ ಮರೆಮಾಚಲಾಗ್ತದೆ, ತಲುಪೋದಿಲ್ಲ ವಿಧಾನಸೌಧವರು. ಆದರೆ ತಾವು ಖಂಡಿತವಾಗಿ ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸುವಂಥ ಕೆಲಸವನ್ನು ಖಂಡಿತವಾಗಿ ತಮ್ಮ ಸಮಾಜ ಮಾಡಿದೆ ಅಂತ ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತೀನಿ. ಹಿಂದುಳಿದ ವರ್ಗಗಳ ಟೂ ಎನಲ್ಲಿ ಮೀಸಲಾತಿ ಮೀಸಲಾತಿಯಲ್ಲಿ ತಾವು ಬರ್ತೀರಿ. ಅಂದರೆ ಅತಿ ಹಿಂದುಳಿದ ವರ್ಗ O B C three two A two A ಅಂತ two A is most backward class, two ಎನಲ್ಲಿ ಬರೋರಲ್ಲ, most backward classes. So ಏನೇ ಇರಲಿ, ಅದರಿಂದ ನಾನು ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ರೀತಿಯಾದಂಥ ಕಟ್ಟಡದ ನಿರ್ಮಾಣ ಬರೀ ಒಂದು ಸಮುದಾಯ ಭವನ ನಿರ್ಮಾಣ ಅಂತಾಗಿದೆ ಅಂತಲ್ಲ, ಇದು ತಮ್ಮ ಒಗ್ಗಟ್ಟು ಪ್ರದರ್ಶನ, ಅದಲ್ಲದೆ ತಮ್ಮ ಸಂಪ್ರದಾಯವನ್ನ, ತಮ್ಮ ಸಂಸ್ಕೃತಿಯನ್ನ, ತಮ್ಮ ಎಲ್ಲ ಆಚಾರ ವಿಚಾರಗಳನ್ನ ರಕ್ಷಣೆ ಮಾಡೋ ಕಡೆ ಇದೊಂದು ದೊಡ್ಡ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ಯಾವುದೇ ಒಂದು ತಮ್ಮ ಹಬ್ಬ ಇರ್ಬೋದು, ಅಥವಾ ಯಾವುದೇ ಒಂದು ಆಚರಣೆ ಇರ್ಬೋದು, ಯಾವುದೇ ಪೂಜೆ ಪುರಸ್ಕಾರಗಳಿರ್ಬೋದು, ಇದನ್ನ ಮಾಡ್ಲಿಕ್ಕೆ ನೀವು ಎರಡು ಸತಿ ಯೋಚನೆ ಮಾಡುವಂಥದ್ದೇ ಇಲ್ಲ. ನಮ್ಮದೇ ಹಾಲಿದೆಯಪ್ಪ, ಮಾಡೋಣ ಬನ್ನಿ ಅಂತ ನೀವು ಹೊರಡ್ಬೋದು. ಸೊ ಇದು ಬಹಳ ದೊಡ್ಡ ಹೆಜ್ಜೆ, ಇದು ಸಣ್ಣದಲ್ಲ.
ಸೊ ಆ ಒಂದು ಸ್ವತಂತ್ರವಾಗಿ ನಾವು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಲಿಕ್ಕೆ ಒಂದು ಕಟ್ಟಡ ಇದೆ ಅಂತ ಹೇಳುವಂಥದ್ದು ಮನಸ್ಸಿನಲ್ಲಿ ಬರುತ್ತದಲ್ಲ, ಅದರಿಂದ ತಮ್ಮ ಸಂಸ್ಕೃತಿಯ ರಕ್ಷಣೆಗೆ ಬಹಳ ದೊಡ್ಡ ಹೆಜ್ಜೆ ಈ ಒಂದು ಸುಂದರವಾದಂಥ ಸಮುದಾಯ ಭವನ. ಅದರಿಂದ ಅಧ್ಯಕ್ಷರಿಗೆ ಮತ್ತು ಇದಕ್ಕೆ ಶ್ರಮಿಸಿದಂಥ ಎಲ್ಲರಿಗೂ ಕೂಡ ನಾವು ಅವ್ರು ಮರಿಬಾರ್ದು, ತಾವು ಯಾರು ಕೂಡ ಮರಿಬಾರ್ದು. ಬಹಳ ಕಷ್ಟ ಇದೆ. ಜಾಗವನ್ನ ತೊಂಬತ್ತನೇ ಇಸ್ವಿನಲ್ಲಿ ಕೊಂಡ್ಕೊಂಡಿದ್ದಾರೆ ಅಂತ ಹೇಳಿದರು. ತೊಂಬತ್ತ ಎರಡು ತೊಂಬ ತೊಂಬತ್ತ ಏಳನೇ ಇಸ್ವಿನಲ್ಲಿ ಒಂದು ಎಕರೆ ಜಾಗವನ್ನು ಕೊಂಡುಕೊಂಡು ಈ ರೀತಿಯಾಗಿ ಎಲ್ಲ ವರ್ಷಗಳ ಶ್ರಮೆಯ ನಂತರ ಈ ಕಟ್ಟಡದ ನಿರ್ಮಾಣ ಆಗಿರುವಂಥದ್ದು ನೋಡಿದಾಗ ಭಾಳ ಖುಷಿಯಾಗುತ್ತೆ, ಆನಂದವಾಗ್ತದೆ. ತಮ್ಮೊಂದಿಗೆ ಈ ಒಂದು ಸಂತೋಷದ ಗಳಿಗೆಯಲ್ಲಿ ನಾನು ಕೂಡ ಭಾಗಿಯಾಗಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ಕೂಡ ತಮಗೆ ಧನ್ಯವಾದಗಳನ್ನು ಹೇಳಿ, ಸಮಾಜದ ಏನೇ ಸಮಸ್ಯೆ ಇದ್ದರೂ ಕೂಡ ನಾನು ವಕೀಲನಾಗಿ ಭಾಳ ಹೆಚ್ಚು ಸಂವಿಧಾನದ ಒಬ್ಬ ವಿದ್ಯಾರ್ಥಿಯಾಗಿ ಕೆಲಸ ಮಾಡಿದ್ದೀನಿ. ಅದರಿಂದ ನಾನು ನಮ್ಮ ಸಣ್ಣ ಸಮುದಾಯಗಳೇನಿದೆ ಅವ್ರಿಗೆ ಈ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗುವಂಥ ಅನ್ಯಾಯದ ವಿರುದ್ಧ ಧ್ವನಿಯಾಗಿ ಕೆಲಸ ಮಾಡುವಂಥ ಒಂದು ಹೆಚ್ಚಿನ ಕಾಳಜಿ ಇದೆ. ಯಾಕಂದರೆ ನನಗೆ ಗೊತ್ತಿದೆ ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಆಗ್ತದೆ ಅಂತ. ಯಾವುದೇ ಸರ್ಕಾರ ಇರ್ಬೋದು, ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಇರ್ಬೋದು, ಮೊನ್ನೆ ಬೊಮ್ಮಾಯಿ ಅವರ ಸರ್ಕಾರ ಇತ್ತು, ಅದಕ್ಕಿಂತ ಮುಂಚೆ ದೇವೇಗೌಡರ ಸರ್ಕಾರ ಇತ್ತು, ಯಾವುದೇ ಸರ್ಕಾರ ಇರ್ಬೋದು, ಸರ್ಕಾರಗಳ ತಮ್ಮದೇ ಆದಂಥ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತದೆ. ಅವರ ಕಾರ್ಯ ನೆರವೇರಿಸ್ತಾ ಇರುವಾಗ ಸಂಖ್ಯೆ ಬಲ ಬಹಳ ಮುಖ್ಯ. ಯಾಕಂದರೆ ಅವ್ರದ್ದೇ ಇರುವಂಥ ಒತ್ತಡಗಳು, ಪ್ರಬಲವಾದಂಥ ಜನಾಂಗದವರು, ಭಾಳ ವರ್ಷಗಳ ಕಾಲ ಈ ರಾಜ್ಯವನ್ನು ಆಳ್ದಂಥವ್ರನ್ನ ಇವತ್ತು ಎಲ್ಲ ವ್ಯವಸ್ಥೆಯಲ್ಲಿ ಕೂಡ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಎಲ್ಲೆಲ್ಲೂ ಕೆಲವು ಪ್ರಭಾವಿ ಜನಾಂಗದವ್ರು ಇದ್ದಂಥ ಸಂದರ್ಭದಲ್ಲಿ ಸಣ್ಣವರ ಕೆಲಸಗಳನ್ನು ಮಾಡಿಸ್ಕೊಳೋದು ಕಷ್ಟ ಆಗುತ್ತೆ. ಆದರೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಎಲ್ಲೋ ಈ ಒಂದು ದೊಡ್ಡ ಸಮುದ್ರದಲ್ಲಿ ಅವರು ಕಳೆದೋಗುವಂಥ ಅನುಭವ ಅವ್ರಿಗೆ ಯಾವತ್ತೂ ಕೂಡ ಆಗಬಾರ್ದು. ಅನ್ಯಾಯ ಆಗ್ತದೆ ನಮಗೆ ಅಂತ ಹೇಳುವಂಥ ನೋವು ಅವರು ಅನುಭವಿಸ್ಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾನು ಈಗ ಅಲ್ಲ, ಶಾಸಕನಾಗಿ ಮಾತ್ರ ಅಲ್ಲ, ವಕೀಲನಾಗಿ ಕೂಡ ಕೆಲಸ ಮಾಡಿದ್ದೇನೆ. ಅದರಿಂದ ತಮ್ಮ ಸಮಾಜದ ಯಾವುದೇ ಸಂದರ್ಭಗಳಲ್ಲಿ ಯಾವ ಸಮಸ್ಯೆ ಇದ್ದರೂ ಕೂಡ ಅಥವಾ ರಾಜ್ಯ ಮಟ್ಟದಲ್ಲಿ ಆಗಬೇಕಾಗಿರುವಂಥ ನೀತಿಗಳಲ್ಲಿ ಯಾವುದಾದ್ರೆ ತಮಗೆ ಬದಲಾವಣೆ ಆಗಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಥವಾ ವಿಶೇಷವಾದಂಥ ನೀತಿಯನ್ನು ನಮಗೆ ರೂಪಿಸಬೇಕು ಅಂತ ಹೇಳಿದಾಗ ನಾವು ಬರೀ ಕೇವಲ ಮುನ್ನೂರು ಜನ ಇದ್ದೀವಿ, ಐನೂರು ಜನ ಇದ್ದೀವಿ ಅಂತ ದಯವಿಟ್ಟು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಮುನ್ನೂರು ಜನರು ಕೂಡ ಭಾರತೀಯರೇ, ಮೂವತ್ತು ಲಕ್ಷ ಇರೋರು ಭಾರತೀಯರೇ. ಈ ದೇಶದ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂಥ ರಕ್ಷಣೆ ಇದೆ, ಹೆಚ್ಚಾಗಿ ಹಿಂದುಳಿದ ವರ್ಗದವ್ರಿಗೆ. ಅದರಿಂದ ರಕ್ಷಣೆಗೆ ಮುಂದಾಗಿ ತಮ್ಮೆಲ್ಲರ ಸಮಸ್ಯೆಗಳನ್ನು ತೊಂದರೆಗಳನ್ನು ಬಗೆಹರಿಸಲಿಕ್ಕೆ ನಾನು ನಿಮ್ಮೊಂದಿಗೆ ಸದಾಕಾಲ ಇರ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಮಕ್ಕಳ ಮತ್ತು ಯುವಕರ ಭವಿಷ್ಯದ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಅದರಿಂದ ಅಂಥ ಯಾವುದಾರೊಂದು ನೀತಿಗಳನ್ನು ರೂಪಿಸುವಂಥದ್ದು ತಮ್ಮ ಮನಸ್ಸಿನಲ್ಲಿ ಬಂದಾಗ ಖಂಡಿತವಾಗಿ ಸಂಘ ಸಂಸ್ಥೆಗಳು ಕೂಡ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಾನು ಎಲ್ಲ ಕಡೆ ಹೋದಾಗ ಅದನ್ನು ಹೇಳ್ತೀನಿ. ಅಂಥದನ್ನ ಕೂತಿ ಚರ್ಚೆ ಮಾಡಿ ಅದನ್ನು ಸರ್ಕಾರದ ಮಟ್ಟದಲ್ಲಿ ಮುಂದಕ್ಕೆ ಎತ್ಕೊಂಡೋದು ಅಥವಾ ಶಾಸನ ಸಭೆಯಲ್ಲಿ ಚರ್ಚೆ ಮಾಡುವಂಥದ್ದನ್ನು ಖಂಡಿತವಾಗಿ ನನ್ನ ಮುಂದೆಗಿದ್ದು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಅಧ್ಯಕ್ಷರು ಯಾವುದೋ ಒಂದು ಗೋಡೆಯ ವಿಚಾರ ಬರ್ತೀನಿ ಅಂತ ಹೇಳಿದ್ದಾರೆ, ದಯವಿಟ್ಟು ಬನ್ನಿ, ಅದೇನಿದೆ ನನ್ನ ಕೈಯಲ್ಲಾಗುವಂಥ ಸಹಾಯವನ್ನು ಮಾಡ್ತೀನಿ. ನಮಗೆಲ್ಲರಿಗೂ ಮತ್ತೊಮ್ಮೆ ಈ ಸುಂದರವಾದಂಥ ಸಭಾಂಗಣದ ಸಮುದಾಯ ಭವನದ ಶುಭಾಶಯಗಳು, ಅಭಿನಂದನೆಗಳು. ದೇವರು ತಮಗೆ ಎಲ್ಲರಿಗೂ ಕೂಡ ಆಶೀರ್ವದಿಸಲಿ, ಒಳ್ಳೇದು ಮಾಡಲಿ, ನಾಡಿನ ಸಮಸ್ತ ಜನತೆಗೆ ಸಮೃದ್ಧಿ ಮತ್ತು ನೆಮ್ಮದಿಯನ್ನು ಕರುಣಿಸಲಿ, ಮತ್ತು ನಮ್ಮ ಯುವಕರಿಗೆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡಿ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನನಗೆ ಇನ್ನೂ ಎರಡು ಕಾರ್ಯಕ್ರಮಗಳಿವೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.